A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬೀಗೌಡಗೆರೆಯಿಂದ ಉಚ್ಚಲಗೆರೆ ಸೇರುವಂತ ರಸ್ತೆ ಕಾಮಗಾರಿಗೂ 2 ಕೋಟಿ 80 ಲಕ್ಷವನ್ನ ಬಿಡುಗಡೆ ಮಾಡಿದೀವಿ. ಅದು ಕೂಡ ಶೀಘ್ರದಲ್ಲೇ ಕಾಮಗಾರಿ ಆಗ್ತದೆ. ಇವತ್ತು ಕನ್ಲಿಗೆ 2 ವರ್ಷಗಳ ಮುಂಚೆ ಬಂದಾಗ ರಸ್ತೆಗಳು ಯಾವ ಪರಿಸ್ಥಿತಿಗೂ ಈಗ ಯಾವ ರೂಪ ಪಡ್ಕೊಂಡಿದೆ ಅನ್ನೋದು ನಿಮಗೆ ಗೊತ್ತಿದೆ. ಇವತ್ತು SCP work ನಲ್ಲಿ 50 ಲಕ್ಷ ರೂಪಾಯಿ ಕೆಲಸ ಆಗಿದೆ. ಹಲವಾರು ರಸ್ತೆಗಳ ಕಾಮಗಾರಿಗಳು ನಡೀತಾ ಇದೆ. ನಿಮ್ಮ ಊರ್ 3 ರಸ್ತೆ ಆಗಿದೆ ಇಲ್ಲಿವರೆಗೂ. ನಿಮಗೆ ಕಾಗದೊಂದಿಗೆ 20 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದೀನಿ. ನಾಳೆ ಇವತ್ತೇ ಪೂಜೆ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಇನ್ನ ಈ ವಾರದಲ್ಲಿ ಅದಕ್ಕೆ ಪೂಜೆ ಮಾಡ್ಕೊಡ್ತೀನಿ, ಆ ಕೆಲಸ ಆಗ್ತದೆ. ಉಚ್ಲಿಗೆರೆಯಲ್ಲಿ ಈಗ ಆಲ್ರೆಡಿ 50 ಲಕ್ಷ SCP work ಅನ್ನ ಬಿಡುಗಡೆ ಮಾಡಿದೀವಿ. 5 ಲಕ್ಷ ಸ್ಪೆಷಲ್ ಗ್ರಾಂಟ್ ಬಿಡುಗಡೆ ಮಾಡಿದೀವಿ. 55-60 ಲಕ್ಷದ ಕೆಲಸ ನಡೀತಾ ಇದೆ. ಅವ್ರ ಸ್ಕೂಲ್ಗೆ ಈಗ 2.5 ಲಕ್ಷ ಬಿಡುಗಡೆ ಮಾಡಿದೀವಿ. ಹೀಗೆ ನಿಮ್ಮ ಶಾಲೆಯನ್ನ ಇನಾಗ್ರೇಷನ್ ಮಾಡಿದೀವಿ. 10ರಿಂದ 15 ಕೋಟಿ ರೂಪಾಯಿ ಕೆಲಸ ನಿಮ್ಮ ಪಂಚಾಯಿತಿ ಒಂದರಲ್ಲೇ ಕೆಲಸಗಳು ನಡೀತಾ ಇದೆ. ಇಷ್ಟು ಕಾಮಗಾರಿ ಯಾವ ಸರ್ಕಾರದಲ್ಲೂ ನಿಮಗೆ ಬುದ್ಧಿ ಬಂದಾಗಿಂದ ಇಷ್ಟು ಕಾಮಗಾರಿ ನಿಮ್ಮ ಪಂಚಾಯಿತಿ ನಿಮ್ಮೂರಲ್ಲಿ ನಡೆದಿರಲಿಲ್ಲ. ಕಾಂಗ್ರೆಸ್ ಪಕ್ಷ ಇವತ್ತು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ. ಮಹಿಳೆಯರ ಅಕೌಂಟ್ಗೆ 2-2 ಸಾವಿರ ರೂಪಾಯಿ ಬರ್ತಾ ಇದೆ, ಬರ್ತಾ ಇಲ್ವಾ? ನೋಡಿ, ಹೂವನ್ನಲ್ಲ ತಗೊಂಡೆ.
35 ವರ್ಷದಿಂದ ನೀವು ಅಲ್ಲೇ.
ಅಣ್ಣ ಸುಮ್ಮನಿದ್ರೆ ನನಗೆ ಎಲ್ಲ ಮೀಡಿಯಾಕ್ ಬರ್ತಾರೆ.
ಈಗ ಒಂದ್ 5 ಎಕರೆ ಜಾಗ ನಿಮ್ ಪಂಚಾಯತಿಲಿ ಹುಡುಕ್ತಾ ಇದೆ ಯಾರೇ ಗಳಿಗೆಲ್ಲ.
ಅಲ್ಲ ಸರ್, ಇದೆ.
ಒಂದ್ ತಿಂಗಳಲ್ಲಿ ಮಾಡ್ಕೊಡ್ತೀವಿ. ನಾನು ಬಂದು ಹಕ್ಕುಪತ್ರ ಕೊಡ್ತೀನಿ.
ನಾನು ಹ್ಯಾಂಡಿಕ್ಯಾಪ್ಟು, ನನಗೆ ಜೀವನ ಮಾಡೋದು ಬೇರೆ ಏನೂ ಇಲ್ಲ. ಎಜುಕೇಶನ್ ಮಾಡ್ಬಿಟ್ಟು ಮನೇಲಿ ಕೂತಿದ್ದೀನಿ, ಏನೂ ಇಲ್ಲ. ಒಂದು ಪುಟ್ಟ ಅಂಗಡಿ ಇಟ್ಕೊಂಡಿದ್ದೀನಿ. ಅಂದ್ರೆ ನಮ್ದು ಬಾಡಿಗೆ ಮನೇಲಿದೆ. ಅಲ್ಲಿ ಜನ ಅಂಗಡಿ ಇದೆ ಅನ್ನೋದೇ ಗೊತ್ತಾಗಲ್ಲ. ನಾನು ನಮ್ಮ ಅಪ್ಪ ಅವ್ರಿಗೆ ಸಂಬಂಧಿಸಿದ ಒಂದು ಜಾಗದಲ್ಲಿ ಅಂಗಡಿ ಇಟ್ಕೊಂಡಿದ್ದೆ. ಅಲ್ಲಿ ನಮ್ಮ ಅಪ್ಪನ ಹಿರಿಯ ಹೆಂಡತಿ ಮಗ ಜಾಗ ಖಾಲಿ ಮಾಡಿಸ್ಬಿಟ್ಟ. ಇವಾಗ ನನಗೆ ಅಂಗಡಿ ಮಾಡೋದಕ್ಕೆ ನಾನು ಅಲ್ಲಿ ಈಗ ಏನು ಕೊಡಗೆ ಜನರಲ್ಲಿ ನನ್ನ ಮನೇಲಿ ವಾಸಿಸ್ತಾ ಇದ್ದೀನಿ, ಅಲ್ಲೇ ಒಂದು ಅಂಗಡಿ ಮಾಡ್ಕೊಂಡಿದ್ದೀನಿ. ಅದ್ರಲ್ಲಿ ನನ್ಗೆ ಏನು ಇದೇ ಇರ್ಲಿಲ್ಲ, ವ್ಯಾಪಾರ ಕೂಡ ಆಗ್ತಿಲ್ಲ, ಜೀವನ ಮಾಡೋದು ಕಷ್ಟ ಆಗ್ತಿದೆ.
ನೀನ್ ಮನೆಗೆ ಹೋಗಿ ರೆಡಿ ಮಾಡು.
ಅದಕ್ಕೆ ಏನಾದರೂ ನಂಗೊಂದು ವ್ಯವಸ್ಥೆ
ಏನಾಗ್ಬೇಕು ನಿಮ್ಗೆ?
2,000 ರೂಪಾಯಿ ನಮ್ಮ ಅಮ್ಮಂಗೆ ಬರುತ್ತೆ ಸರ್.
ಸರಿ, ಜಾಗ ಎಲ್ಲಿ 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 ಮಾಡ ಎಲ್ಲ ಸರಿ, ಇವಾಗ ಎಲ್ಲಿ ಹಾಕೋಬೇಕು ಅಂತಿದ್ದಾರೆ ಅಂಗಡಿಯ?
ನಾನು ನಮ್ಮ ಅಮ್ಮ ಇರೋ ಇಬ್ಬರೇ ಇರೋದು. ಎಲ್ಲಾದ್ರೂ ಸಾರ್ವಜನಿಕ ಸ್ಥಳಗಳಲ್ಲಿ
ಎಲ್ಲಿದೆಯಪ್ಪ PDO?
ನನ್ಗೆ ಎಲ್ಲಾದ್ರೂ ಸಾರ್ವಜನಿಕ ಅಂಗಡಿಗಾದ್ರೂ ಸರಿ, ಇಲ್ಲ ಅಂದ್ರೆ ನನ್ಗೆ
ಎಲ್ಲಾರ ಒಂದ್ ಕಡೆ ಜಾಗ ಆಯ್ತು. ಎಲ್ಲಾರು ಮೇಲ್ಗಡೆ ಎಲ್ಲಾರು ಒಂದ್ ಜಾಗ ಹುಡುಕಿದ್ರು, ಪುಣ್ಯ ಬರುತ್ತೆ. ಒಂದ್ ಜಾಗ ನೋಡಿ, ಎಲ್ಲಾರು ಸೇರಿ ಸಾರ್ವಜನಿಕ ತೊಂದರೆ ಆದ್ಮೇಲೆ ಒಂದ್ ಒಳ್ಳೆ ಕಡೆ ಹುಡುಕೊಳ್ಳಿ. ನಾನೇ ಬರ್ತೀನಿ.
ಜಾಗದಲ್ಲಿ ಸ್ವಲ್ಪನೂ ಇದಿಲ್ಲ ಸರ್, ಜನ ಎಲ್ಲ
ಈಗ ಆಯ್ತಮ್ಮ, ಈಗ ಮುಂಚೆ ಏನೋ ಹೇಳಿದ್ರು, ಇಬ್ರಿಗೆ ಹೇಳಿದ್ವಿ ಹುಡುಕೊಡ್ತೀನಿ ಅಂತ ಹೇಳಿದ್ರು, ಅವ್ರು ಹುಡ್ಕೊಡ್ತೀನಿ.
ಸರ್, ಅದು ಯಾವ್ದು ರೆಸ್ಪಾನ್ಸೇ ಮಾಡಲ್ಲ ಸರ್.
ನಾನು ಹೇಳು ತಿರ್ಗಾ 10 ದಿನದಲ್ಲಿ
ಮತ್ತೆ ಈ ಪಂಚಾಯತಿನಲ್ಲಿ ಏನ್ ಅನುದಾನಗಳಿದೆ, ಹಂಗಾರುಗಳಿಗೆ ಒಂದು ಅನುದಾನಗಳು ಇದುವರೆಗೂ ಕೊಟ್ಟೇ ಇಲ್ಲ ಸರ್ ನಮ್ಗೆ. ಹೇಳಿ ಸರ್, ಈಗ ಇದುವರೆಗೂ ನನ್ಗೆ ಒಂದು ಅನುದಾನ
ಅರ್ಜಿ ಹಾಕಿದೆಯಮ್ಮ ಅಂದ್ರೆ ಅರ್ಜಿ ಹಾಕಿ
38 ವರ್ಷ ಸರ್ ನಂದು ಈಗ ಸರ್. ಯಾವ್ದು ಹೆಂಗ್ ಅರ್ಜಿ ಹಾಕ್ತೀವಿ ಅಂತ ಬಂದಾಗ ಯಾರು ಇನ್ಫಾರ್ಮೇ ಮಾಡಲ್ಲ. ಎಷ್ಟು ಅನುದಾನಗಳು ಒಂದು ಕೊಟ್ಟಿಲ್ಲ, ಎಲ್ಲ ದುರುಪಯೋಗ ಮಾಡ್ಕೊತಿದ್ದಾರೆ ಸರ್. ಅನುದಾನಗಳು ಒಬ್ಬರು ಒಂದು ಕೊಟ್ಟಿಲ್ಲ ಸರ್.
ಎಲ್ಲಮ್ಮ ಒಂದ್ ನಿಮಿಷ ಕೇಳ್ಕೊತೀನಿ.
ಯಾವ ಬೈಕು ಕೊಟ್ಟಿರೋದಲ್ಲ ನನಗೆ.
ನೀನೊಂದು ಅರ್ಜಿ ಕೊಡು, ಬೈಕ್ ಕೊಡ್ತೀನಿ. ಅರ್ಜಿ ಕೊಡು ನನಗೆ, ಬೈಕ್ ಕೊಡ್ತೀನಿ ನೀನು. ಅಲ್ಲ, ಅವರೇ ತಗೊಂಡ್ರು.
ಬೈಕಲ್ಲಿ
ಏ, ಅವ್ರ ಕಡೆಯಿಂದ ಕೊಡ್ಲಿ ಸುಮ್ಮನಿರ್ರಿ, ಯಾಕೆ?
ಆಯ್ತು ಕೊಡಮ್ಮ, ಒಂದು ಅರ್ಜಿ ಕೊಡು, ನಾನು ಕೊಡ್ತೀನಿ. ಆಯ್ತು, ಓಕೆ, ಧನ್ಯವಾದ.
ಆಯ್ತು, ಬನ್ನಿ ಬನ್ನಿ, ಆಯ್ತು.
ಅಲ್ಲಿ ಸರ್ವೆ ನಂಬರ್ 187ರಲ್ಲಿ ವಿದ್ಯುತ್ ಶಕ್ತಿ ಉಪಕೇಂದ್ರ ಮಾಡೋದಕ್ಕೆ ಅಂತಂದ್ಬಿಟ್ಟು AW ಅವರು
AW ಚೆಸ್ಕ ಎಷ್ಟು ಬೇಕು ಅದಕ್ಕೆ? ಇಲ್ಲಿ ಎಷ್ಟಿದೆ? ಎಷ್ಟಿದೆ?
2 ಎಕರೆ ಜಾಗ ಬೇಕು ಅಂತೇಳಿ ಡಿಪಾರ್ಟ್ಮೆಂಟ್ ಗೊತ್ತಾಗತ್ತೆ ನೋಡಿ ಸರ್. ಇದು ಸರ್ವೆ
ಚೆಸ್ಕಾಂ AW ಯಾವ್ದು?
ಅವರು ಒತ್ತಾಕವ್ರೆ ಸರ್, ಅವರು ಒತ್ತಾಕವ್ರೆ ಇಲಾಖೆಗೆ ಅಂತ, ಇಲಾಖೆಗೆ.
ಆಯ್ತು, ನನ್ನ ಹತ್ರ ಡಿಸ್ಕಸ್ ಮಾಡ. ಆಯ್ತು, ನಾನು ಡಿಸ್ಕಸ್ ಮಾಡಿಸ್ತೀನಿ.
ಬರ್ಸ್ಕೊಳ್ಳೋದು ಇದೆ, ಮಾತಾಡೋಣ ಇವಾಗ.
ಆಯ್ತು, ದಾರಿ ಮೇಲೆ ಎಲ್ಲ ಸವಲತ್ತುಗಳು ಹಾಕ್ತೀವಿ. ಆಯ್ತಣ್ಣ, ದುಡ್ಡು
ಸರ್, ನೀವು ಜನವರಿಯಾಗ ಹಾಕ್ತೀವಿ ಅಂತ ಅಂದ್ಬಿಟ್ಟು ಮೈಕಲ್ಲಿ ಹೇಳಿ ಆಯ್ತು. ಅದು ಸ್ವಲ್ಪ.
ಏ ಜನವರಿ ಬರ್ತಾವ್ರಿ. ನಾಳೆ ಒಳಗಡೆ ನಿನಗೆ ಲೈಟ್ ಹಾಕ್ಲಿಲ್ಲ ಅಂದ್ರೆ ನಿನ್ PDO ನನಗೆ ಫೋನ್ ಮಾಡು.